Hi friends, welcome to my Learning World YouTube channel. ಈ ವಿಡಿಯೋದಲ್ಲಿ ಜನರಲ್ ನಾಲೆಜ್ಗೆ ಸಂಬಂಧಪಟ್ಟಂಥ ಮುಖ್ಯವಾದ ಹದಿನೈದು ಪ್ರಶ್ನೋತ್ತರಗಳನ್ನು ವಿವರಿಸಲಾಗಿದೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮೊದಲನೆಯ ಪ್ರಶ್ನೆ, ಟೆಲಿಫೋನ್ ಕಂಡುಹಿಡಿದವರು ಯಾರು? Options: A Alexander Graham Bell, B Marconi, C Madame Curie, D Galileo. ಸರಿಯಾದ ಉತ್ತರ ಅಲೆಕ್ಸಾಂಡರ್ ಗ್ರಹಾಂ ಬೆಲ್ ಟೆಲಿಫೋನನ್ನು ಕಂಡುಹಿಡಿದರು. ಎರಡನೆಯ ಪ್ರಶ್ನೆ, ಭಾರತದ ಭತ್ತದ ಕಣಜ ಯಾವುದು? Options: A Punjab, B Karnataka, C Andhra Pradesh, D Gujarat. ಸರಿಯಾದ ಉತ್ತರ ಆಂಧ್ರ ಪ್ರದೇಶ. ಭಾರತದ ಭತ್ತದ ಕಣಜ ಆಂಧ್ರ ಪ್ರದೇಶ. ಮೂರನೆಯ ಪ್ರಶ್ನೆ, ಮನುಷ್ಯನು ಸಮಾಜಜೀವಿ ಎಂದವರು ಯಾರು? Options: A Plato, B Jagadish Jagadish Chandra Bose, C Socrates, D Aristotle. ಸರಿಯಾದ ಉತ್ತರ ಆಪ್ಷನ್ ಬಿ ಜಗದೀಶ್ ಚಂದ್ರ ಬೋಸ್ ಮನುಷ್ಯನು ಸಮಾಜಜೀವಿ ಎಂದರು. ನಾಲ್ಕನೆಯ ಪ್ರಶ್ನೆ, ಭಾರತದ ಗೋಧಿಯ ಕಣಜ ಎಂದು ಪ್ರಸಿದ್ಧವಾದ ಸ್ಥಳ ಯಾವುದು? Options: A Gujarat, B Punjab, C Tamil Nadu, D Andhra Pradesh. ಸರಿಯಾದ ಉತ್ತರ ಗುಜರಾತ್ ಭಾರತದ ಗೋಧಿಯ ಕಣಜ ಎಂದು ಪ್ರಸಿದ್ಧವಾದ ಸ್ಥಳ ಆಗಿದೆ. ಐದನೆಯ ಪ್ರಶ್ನೆ, ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಎಲ್ಲಿದೆ? Options: A Mysuru, B Chitradurga, C Nagarahole, D Bengaluru. ಸರಿಯಾದ ಉತ್ತರ ಆಪ್ಷನ್ ಡಿ ಬೆಂಗಳೂರು. ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಬೆಂಗಳೂರಿನಲ್ಲಿದೆ. ಆರನೆಯ ಪ್ರಶ್ನೆ, ರಾಜ್ಯಸಭಾ ಸದಸ್ಯರಾಗಲು ವ್ಯಕ್ತಿಗೆ ಇರಬೇಕಾದ ಕನಿಷ್ಠ ವಯಸ್ಸು ಎಷ್ಟು? ಆಪ್ಷನ್ಸ್: ಎ ಹದಿನೆಂಟು, ಬಿ ಇಪ್ಪತ್ತೈದು, ಸಿ ಮೂವತ್ತು, ಡಿ ಇಪ್ಪತ್ತೊಂದು. ಸರಿಯಾದ ಉತ್ತರ ಸಿ ಮೂವತ್ತು. ರಾಜ್ಯಸಭಾ ಸದಸ್ಯರಾಗಲು ವ್ಯಕ್ತಿಗೆ ಕನಿಷ್ಠ ವಯಸ್ಸು ಮೂವತ್ತಾಗಿರಬೇಕು. ಏಳನೆಯ ಪ್ರಶ್ನೆ, ಪಾರ್ಸಿಗಳ ಪವಿತ್ರ ಗ್ರಂಥ ಯಾವುದು? Options: A Bhagavad Gita, B Zend Avesta, C Quran, D Guru Granth Sahib.
ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಜೆಂಡ್ ಅವೆಸ್ತಾ ಪಾರ್ಸಿಗಳ ಪವಿತ್ರ ಗ್ರಂಥವಾಗಿದೆ. ಎಂಟನೆಯ ಪ್ರಶ್ನೆ, ಸರ್ವಜ್ಞನು ಈ ಕೆಳಗಿನ ಯಾವ ಕಾವ್ಯದ ಪ್ರಕಾರಕ್ಕೆ ಪ್ರಸಿದ್ಧನಾಗಿದ್ದಾನೆ? ಆಪ್ಷನ್ಸ್ ಎ ಷಟ್ಪದಿ, ಬಿ ವಚನಗಳು, ಸಿ ತ್ರಿಪದಿ, ಡಿ ದಾಸರ ಪದ. ಸರಿಯಾದ ಉತ್ತರ ಆಪ್ಷನ್ ಸಿ ತ್ರಿಪದಿ. ಸರ್ವಜ್ಞನು ತ್ರಿಪದಿಗಳಿಗೆ ಪ್ರಸಿದ್ಧನಾಗಿದ್ದನು. ಒಂಬತ್ತನೆಯ ಪ್ರಶ್ನೆ, ಸೂರ್ಯನ ಬೆಳಕಿನ ಕಿರಣಗಳು ಭೂಮಿಗೆ ತಲುಪಲು ಎಷ್ಟು ಸಮಯ ಬೇಕು? ಆಪ್ಷನ್ಸ್ ಎ ಎಂಟು ನಿಮಿಷ, ಬಿ ಒಂಬತ್ತು ನಿಮಿಷ, ಸಿ ಹನ್ನೊಂದು ನಿಮಿಷ, ಡಿ ಏಳು ನಿಮಿಷ. ಸರಿಯಾದ ಉತ್ತರ ಸೂರ್ಯನ ಬೆಳಕಿನ ಕಿರಣಗಳು ಭೂಮಿಗೆ ತಲುಪಲು ಎಂಟು ನಿಮಿಷ ಬೇಕು. ಹತ್ತನೆಯ ಪ್ರಶ್ನೆ, ವಿಶಿಷ್ಟಾದ್ವೈತ ಇದು ಯಾರ ಸಿದ್ಧಾಂತವಾಗಿದೆ? Options A Madhvacharya, B Ramanujacharya, C Shankaracharya, D Vallabhacharya. ಸರಿಯಾದ ಉತ್ತರ ಆಪ್ಷನ್ ಬಿ ರಾಮಾನುಜಾಚಾರ್ಯ ವಿಶಿಷ್ಟಾದ್ವೈತ ಸಿದ್ಧಾಂತವಾಗಿದೆ. ಹನ್ನೊಂದನೆಯ ಪ್ರಶ್ನೆ, ಆರ್ಯ ಸಮಾಜದ ಸ್ಥಾಪಕರು ಯಾರು? Options A Ramakrishna Paramahamsa, B Panduranga Hegde, C Dayananda Saraswati, D Rajaram Mohan Roy. ಸರಿಯಾದ ಉತ್ತರ ಆಪ್ಷನ್ ಸಿ ದಯಾನಂದ ಸರಸ್ವತಿ ಆರ್ಯ ಸಮಾಜದ ಸ್ಥಾಪಕರು. ಹನ್ನೆರಡನೆಯ ಪ್ರಶ್ನೆ, ಫುಟ್ಬಾಲ್ನಲ್ಲಿ ಕಪ್ಪು ಮುತ್ತು ಎಂದು ಪ್ರಸಿದ್ಧಿ ಪಡೆದವರು ಯಾರು? Options A Baichung, B Ronaldo, C Maradona, D Pele. ಸರಿಯಾದ ಉತ್ತರ ಆಪ್ಷನ್ ಡಿ ಪೀಲೆ ಫುಟ್ಬಾಲ್ನಲ್ಲಿ ಕಪ್ಪು ಮುತ್ತು ಎಂದು ಪ್ರಸಿದ್ಧಿ ಪಡೆದಿದ್ದರು. ಹದಿಮೂರನೆಯ ಪ್ರಶ್ನೆ, ಮೂರನೇ ದುಂಡು ಮೇಜಿನ ಸಭೆ ನಡೆದ ವರ್ಷ ಯಾವುದು? ಆಪ್ಷನ್ಸ್ ಎ ಹತ್ತೊಂಬತ್ತು ನೂರ ಮೂವತ್ತೆರಡು, ಬಿ ಹತ್ತೊಂಬತ್ತು ನೂರ ಮೂವತ್ತು, ಸಿ ಹತ್ತೊಂಬತ್ತು ನೂರ ಮೂವತ್ತ್ಮೂರು, ಡಿ ಹತ್ತೊಂಬತ್ತು ನೂರ ಮೂವತ್ತೊಂದು. ಸರಿಯಾದ ಉತ್ತರ ಆಪ್ಷನ್ ಎ ಹತ್ತೊಂಬತ್ತು ನೂರ ಮೂವತ್ತೆರಡರಲ್ಲಿ ಮೂರನೇ ದುಂಡು ಮೇಜಿನ ಸಭೆ ನಡೆಯಿತು. ಹದಿನಾಲ್ಕನೆಯ ಪ್ರಶ್ನೆ, ವಿದ್ಯುತ್ ಬಲ್ಬಿನ ಒಳಗೆ ಯಾವ ಅನಿಲವನ್ನು ತುಂಬಿರುತ್ತಾರೆ? Options A hydrogen, B nitrogen, C oxygen, D carbon dioxide. ಸರಿಯಾದ ಉತ್ತರ ಆಪ್ಷನ್ ಬಿ ನೈಟ್ರೋಜನ್. ಇದನ್ನು ವಿದ್ಯುತ್ ಬಲ್ಬಿನ ಒಳಗೆ ತುಂಬಿರುತ್ತಾರೆ. ಹದಿನೈದನೇ ಪ್ರಶ್ನೆ, ಜೀವಕೋಶದ ಶಕ್ತಿ ಕೇಂದ್ರ ಯಾವುದು? Option A lysosome, option B ribosome, option C Golgi ಸಂಕೀರ್ಣ, ಆಪ್ಷನ್ ಡಿ ಮೈಟೊಕಾಂಡ್ರಿಯಾ.
ಸರಿಯಾದ ಉತ್ತರ ಆಪ್ಷನ್ ಡಿ ಮೈಟೊಕಾಂಡ್ರಿಯಾ. ಇದು ಜೀವ ಜೀವಕೋಶದ ಶಕ್ತಿ ಕೇಂದ್ರವಾಗಿದೆ.